ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಜಿಲ್ಲಾ ಘಟಕ ಗದಗ ವತಿಯಿಂದ ಇವತ್ತಿನ ದಿವಸ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತಿಸುತ್ತಾ, ಸರ್ಕಾರಿ ನೌಕರ ಸಂಘದಿಂದ ಪ್ರಮುಖವಾಗಿ ಮೂರು ಬೇಡಿಕೆಗಳ ಬಗ್ಗೆ ಈಗಾಗಲೇ ನಾವು ಸಂಘದ ಕಾರ್ಯಕಾರಿ ಸಮಿತಿಯ ನಿರ್ಣಯದಂತೆ ಎರಡು ಹಂತದಲ್ಲಿ ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಮೊದಲನೇ ಹಂತವಾಗಿ ಪ್ರತಿ ತಾಲೂಕಿನಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಆಯಾ ತಾಲೂಕಾ ತಹಸೀಲ್ದಾರ್ ಮುಖಾಂತರ ಹಾಗೂ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಆ ಕ್ಷೇತ್ರದ ಶಾಸಕರಿಗೂ ಕೂಡ ಮನವಿ ಕೊಡುವಂಥ ಕಾರ್ಯಕ್ರಮ. ಅದು ನಾವು 8ನೇ ತಾರೀಕಿನಿಂದ 14ನೇ ತಾರೀಕಿನೊಳಗಾಗಿ ರಾಜ್ಯಾದ್ಯಂತ ಅಲ್ಲಿಯ ಶಾಸಕರ ಉಪಸ್ಥಿತಿಯೊಳಗೆ ಮನವಿಗಳನ್ನು ಕೊಡುವಂಥ ಕಾರ್ಯಕ್ರಮ ಮೊದಲನೇ ಹಂತದೊಳಗೆ ಹಾಕ್ಕೊಂಡಿದ್ವಿ. ಎರಡನೇ ಹಂತಕ್ಕೆ ನಮ್ಮ ಮನವಿಗೆ ಸ್ಪಂದಿಸದೆ ಹೋದರೆ ಬರುವಂಥ 14ನೇ ತಾರೀಕಿನಿಂದ 28ನೇ ತಾರೀಕಿಗೆ ಸರ್ಕಾರದ ಏನು ಅಧಿವೇಶನ ನಡೀತೈತಿ, ಅಧಿವೇಶನದೊಳಗೆ ಚರ್ಚೆಯಾಗಿ ನಮ್ಮ ಸರ್ಕಾರಿ ನೌಕರರಿಗೆ ನಮ್ಮ ಬೇಕು ಬೇಡಿಕೆಗಳನ್ನ ಅವರು ಈಡೇರಿಸದೆ ಹೋದರೆ 29ನೇ ತಾರೀಕಿನಿಂದ ಅನಿರ್ದಿಷ್ಟವಾಗಿ ಸರ್ಕಾರಿ ನೌಕರರು ರಾಜ್ಯಾದ್ಯಂತ ಮುಷ್ಕರಕ್ಕೆ ಕರೆ ಈಗಾಗಲೇ ಕೊಟ್ಟಾಗಿದೆ. ಆ ಕಾರಣಕ್ಕಾಗಿ ಈಗ ಮೊದಲನೇ ಹಂತದ ಮನವಿಯನ್ನು ಗದಗ ಜಿಲ್ಲೆಯಲ್ಲಿ ನಾಳೆ ದಿನಾಂಕ 11ರಂದು ಸಾಯಂಕಾಲ 5 ಗಂಟೆಗೆ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾ ಆಡಳಿತ ಭವನದೊಳಗೆ ಸಾವಿರಾರು ಸಂಖ್ಯೆಯೊಳಗೆ ನಮ್ಮ ಸರ್ಕಾರಿ ನೌಕರರು ಸೇರಿ ಮನವಿ ಕೊಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಮನವಿಯ ಪ್ರಮುಖ ಉದ್ದೇಶಗಳೇನಂತಂದ್ರೆ, ಮೊಟ್ಟ ಮೊದಲನೇದಾಗಿ 7ನೇ ವೇತನ ಆಯೋಗ ರಚನೆಯಾಗಿ 19 ತಿಂಗಳುಗಳ ಕಳೆದವು. ಆಯೋಗದ ವರದಿ ಕೂಡ ಈಗಾಗಲೇ ಸರ್ಕಾರಕ್ಕೆ ವರದಿ ನೀಡಿ 4 ತಿಂಗಳುಗಳು ಗತಿಸಿವೆ. 4 ತಿಂಗಳು ಗತಿಸಿದರೂ ಕೂಡ ಸರ್ಕಾರ ನೌಕರರ ವೇತನವನ್ನು ಘೋಷಣೆ ಮಾಡಲಿಕ್ಕೆ ಇವತ್ತಿಗೂ ಸರ್ಕಾರದೊಳಗೆ ನಿರ್ಣಯಗಳು ಆಗಿಲ್ಲ. ಆ ಕಾರಣಕ್ಕಾಗಿ ಇದನ್ನು ಭಾಳ ಗಂಭೀರವಾಗಿ ಸರ್ಕಾರಿ ನೌಕರ ಸಂಘ ಈಗ ಮುಷ್ಕರಕ್ಕೆ ಇಳಿಲಾರ್ದ ಬೇರೆ ಅನ್ಯ ನಮಗೆ ದಾರಿನೇ ಇಲ್ಲ. ಯಾಕಂದ್ರೆ ಈಗಾಗಲೇ ಸರ್ಕಾರದೊಳಗೆ 2,60,000 ಹುದ್ದೆಗಳು ಖಾಲಿ ಅದಾವೆ. ಆ 2,60,000 ಹುದ್ದೆಗಳಿಗೆ ಸರ್ಕಾರ ಏನು ವೇತನವನ್ನು ಕೊಡಬೇಕು, ಆ ವೇತನ ಸರ್ಕಾರಕ್ಕೆ ಅದು ಉಳಿತಾಯ ಆಗುತ್ತೆ. ಆ ಉಳಿತಾಯ ಹಣದೊಳಗೆ ನಮ್ಮ ಹೆಚ್ಚುವರಿ ಏನು ಸರ್ಕಾರಕ್ಕೆ 18,000 ಕೋಟಿ ಏನು ಬರ್ಡನ್ ಆಗುತ್ತೆ, ಆ ಉಳಿತಾಯ ಹಣದೊಳಗೆ ಅವರು ಮ್ಯಾಚಪ್ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಇವೆಲ್ಲ ಇದ್ದರೂ ಕೂಡ ನಾವು ಆರ್ಥಿಕ ಏನು ಸಮಸ್ಯೆಗಳದಾವ ಅನ್ನೋ ಬಗ್ಗೆ ಸರ್ಕಾರಿ ನೌಕರ ಸಂಘದ ಸೂಕ್ತವಾಗಿ ನಾವು ಪ್ರಸ್ತಾವನೆ ಕೊಟ್ಟರೂ ಕೂಡ ಸರ್ಕಾರ ನಮ್ಮ ಸರ್ಕಾರಿ ನೌಕರರಿಗೆ ಸಿಗುವಂಥ 7ನೇ ವೇತನ ಆಗಿರ್ಬೋದು. ಆಮೇಲೆ ಎರಡನೇದು ನಮ್ಮ ಬೇಡಿಕೆ ಏನಪ್ಪ ಅಂತಂದ್ರೆ NPSನ್ನು ರದ್ದುಗೊಳಿಸಿ OPSನ್ನು ಜಾರಿ ತರುವುದು. NPS ರದ್ದುಗೊಳಿಸಿ OPS ಜಾರಿ ತರ್ತೀವಿ ಅಂತೇಳಿ ಸರ್ಕಾರ ಅಧಿಕಾರಕ್ಕೆ ಬರುವಾಗ ಅವರ ಒಂದು ಚುನಾವಣಾ ಅಜೆಂಡಾದೊಳಗೆ ಹಾಕಿಕೊಂಡಿದ್ರು. ಅವರ ಪ್ರಣಾಳಿಕೆಯೊಳಗೆ ನಾವು NPSನ್ನು ರದ್ದು ಮಾಡ್ತೀವಿ ಅಂತೇಳಿ ಚುನಾವಣಾ ಪ್ರಣಾಳಿಕೆಯೊಳಗೆ ಹಾಕ್ಕೊಂಡು ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಗತಿಸಿದ್ರೂ ಕೂಡ ಇನ್ನೂ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ನಾವು ಅದ್ರ ಬಗ್ಗೆ ಮೊನ್ನೆ ಸಮಾವೇಶದೊಳಗೆ ಸರ್ಕಾರಿ ನೌಕರ ಸಮಾವೇಶ ಸುಮಾರು ಬೆಂಗಳೂರು ಅರಮನೆ ಮೈದಾನದೊಳಗೆ 2 ಲಕ್ಷಕ್ಕಿಂತ ಹೆಚ್ಚು ಸರ್ಕಾರಿ ನೌಕರರು ಸೇರಿ ಒಂದು ಅದ್ಭುತವಾಗಿ ದೊಡ್ಡ ಸಮಾವೇಶವನ್ನು ನಾವು ಅವತ್ತಿನ ದಿವಸ ಮಾಡಿದ್ವಿ. ಆ ಸಮಾವೇಶದೊಳಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ಸಮಾವೇಶದೊಳಗೆ ಬಂದಿದ್ದರು. ಅವರ ಉದ್ಘಾಟನೆ ಮಾಡಿ ಭರವಸೆ ಕೂಡ ಕೊಟ್ಟಿದ್ದರು, ನಾವಿಲ್ಲ ನಿಮಗೆ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತೇಳಿ. ಬಟ್ ಇವತ್ತಿನವರೆಗೂ ನಮ್ಮ ಯಾವುದೇ ಬೇಡಿಕೆಗಳು ಈಡೇರ್ತಾ ಇಲ್ಲ. ಬರೀ NPS ಸಲುವಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿ, ಆ ಸಮಿತಿ ರಚನೆ ಮಾಡಿ ಈಗ ಒಂದು ವರ್ಷ ಆದರೂ ಕೂಡ ಆ ಸಮಿತಿಯ ಯಾವುದೇ ಒಂದು ಸಭೆಗಳಾಗಿಲ್ಲ. ಆ ಸಮಿತಿ ಬೇರೆ ಬೇರೆ ರಾಜ್ಯದೊಳಗೆ ಏನು ಅನುಷ್ಠಾನ ಮಾಡ್ಯಾರ ಅಲ್ಲಿ ಹೋಗಿ ಅಧ್ಯಯನ ಮಾಡ್ಕೊಂಬರ್ತಾ ಅಂತ ಹೇಳಿದರು. ಯಾವ ರಾಜ್ಯಕ್ಕೂ ಆ ಸಮಿತಿ ಹೋಗಿಲ್ಲ, ಒಂದು ಸಭೆಗಳನ್ನು ಮಾಡಿಲ್ಲ. ಆ ಸಮಿತಿ ಸುಮ್ಮನೆ ನೆಪಕ್ಕೆ ಆ ಸಮಿತಿಯನ್ನು ರಚನೆ ಮಾಡಿ ಅವರು ನೀಡಿದಂಥ ಪ್ರಣಾಳಿಕೆಯ ಭರವಸೆ ಇವತ್ತು ಈಡೇರ್ತಾ ಇಲ್ಲ. ಇದು ಭಾಳ ಗಂಭೀರವಾದ ವಿಷಯ ಐತಿ. ಮೂರನೇದಾಗಿ ಆರೋಗ್ಯ ಭಾಗ್ಯ ಯೋಜನೆ. ಹಿಂದಿನ ಸರ್ಕಾರ ಇದ್ದಾಗ ಆರೋಗ್ಯ ಭಾಗ್ಯ ಯೋಜನೆಯನ್ನು ಸರ್ಕಾರ ರಚನೆ ಮಾಡಿ ಆದೇಶ ಕೂಡ ಆಗಿದೆ. ಅದು ಹಿಂದಿನ ಸರ್ಕಾರದಾಗ ಆದೇಶನೂ ಆಗಿದೆ. ಅದು ಬರೀ ಲೋಕಾರ್ಪಣೆ ಮಾತ್ರ ಬಾಕಿ ಇದೆ. ಅದಕ್ಕಾಗಿ ಒಂದು ಪ್ರತ್ಯೇಕ ಒಂದು ನಿರ್ದೇಶನಾಲಯ ಮಾಡಿದ್ದಾರೆ. ನಿರ್ದೇಶನಾಲಯದ ಜೊತೆಗೆ ಅಲ್ಲಿ ಸಿಬ್ಬಂದಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಸರ್ಕಾರಕ್ಕೆ ಯಾವ ಹೊರೆನೂ ಇಲ್ಲ. ಸರ್ಕಾರದ ವಿವಿಧ ವೃಂದದ ವಿವಿಧ ಶ್ರೇಣಿಯ ನೌಕರರ ಒಂದು ವೇತನದೊಳಗೆ ಅದು ಕಟಾವಣೆ ಮಾಡೋಕೆ ಎಲ್ಲ ನೌಕರರು ಅದಕ್ಕೆ ಅವರು ನಾವು ತಯಾರಿದ್ದೇವೆ ಅಂತೇಳಿ ಎಲ್ಲ ಬರೆದು ಕೊಟ್ಟಾಗೈತಿ. HRMSನೊಳಗೆ ಮಾಹಿತಿಯನ್ನು ಕೊಟ್ಟಿವಿ. ನಮ್ಮ ದುಡ್ಡು ತೊಗೊಂಡು ನಮಗೆ ಆರೋಗ್ಯ ಭಾಗ್ಯ ಯೋಜನೆಯನ್ನು ಮಾಡೋದು, ಅದ್ರಾಗೇನು ಸರ್ಕಾರಕ್ಕೆ ಯಾವ ಹೊರೆ, ಆರ್ಥಿಕ ಹೊರೆ ಇಲ್ಲ. ಇಂಥ ಒಂದು ಯೋಜನೆ ಕೂಡ ನಗದು ರಹಿತ ಯೋಜನೆ ಅದು. ಅದು ಈಗಾಗಲೇ ಪೊಲೀಸ್ ಇಲಾಖೆ ಆಗಿರ್ಬೋದು, ಈ ಇತರೆ ನಮ್ಮ ನಿಗಮಗಳಲ್ಲಿ ಇದು ಆಗಲೇ ಅನುಷ್ಠಾನ ಆಗೈತಿ, ಅದು ಯಶಸ್ವಿನೂ ಆಗೈತಿ. ಅದನ್ನು ಕೂಡ ನಮ್ಮ ಸರ್ಕಾರಿ ನೌಕರಿಗೆ ನಾವು ಮಾಡಿರಿ ಲೋಕಾರ್ಪಣೆ ಮಾಡೋದಷ್ಟೇ. ಹಿಂದಿನ ಸರ್ಕಾರ ಆದೇಶ ಮಾಡಿ ಆಗಿದೆ, ಅದು ಇಂಪ್ಲಿಮೆಂಟ್ ಆಗ್ಬೇಕಷ್ಟೇ. ಈಗ ಇಂಪ್ಲಿಮೆಂಟ್ ಸ್ಟೇಜ್ನೊಳಗೆ ಅದನ್ನು ಸರ್ಕಾರ ಮಾಡ್ತಾ ಇಲ್ಲ. ಈ ಒಂದು ಪ್ರಮುಖ 3 ಬೇಡಿಕೆಗಳ ಬಗ್ಗೆ ನಾವೀಗ ನಾಳೆಯ ದಿನ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಕೊಟ್ಟು ಮುಂದೆ ಅಧಿವೇಶನ ನಂತರ ನಾವು ಅನಿರ್ದಿಷ್ಟ ಮುಷ್ಕರಕ್ಕೆ ಹೋಗ್ತೀವಿ. ಮುಷ್ಕರ ಯಾವ ರೀತಿ ಇರುತ್ತಂತಂದ್ರೆ, ನಮ್ಮ ಯಾವುದೇ ಕಚೇರಿಗಳು ಕಾರ್ಯ ಮಾಡದೆ ಎಲ್ಲ ಸರ್ಕಾರಿ ನೌಕರರು ತಮ್ಮ ಕೆಲಸಕ್ಕೆ ಗೈರಾಗುವ ಮುಖಾಂತರ ಆರೋಗ್ಯ ಇಲಾಖೆಯಲ್ಲಿ ಕೆಲವು ICU ಮತ್ತು MICU emergency services ಬಿಟ್ಟರೆ ಅವರು ಕೂಡ ಕಪ್ಪು ಬಟ್ಟೆಯನ್ನು ಪಟ್ಟಿ ಧರಿಸಿಕೊಂಡು ಅವ್ರು ಕೆಲಸ ಮಾಡ್ತಾರೆ. ಉಳಿದ ಎಲ್ಲ ನೌಕರರು ತಮ್ಮ ಕೆಲಸಕ್ಕೆ ಗೈರಾಗುವ ಮುಖಾಂತರ ನಾವು ತಟಸ್ಥ ಉಳಿದು ನಾವು ಅನಿರ್ದಿಷ್ಟ ಮುಷ್ಕರವನ್ನು ಮಾಡೋಕ್ಕೆ ಈಗಾಗಲೇ ಸರ್ಕಾರಕ್ಕೆ ಕರೆ ಕೊಟ್ಟಿವಿ. ಅದೇ ರೀತಿಯೊಳಗೆ ಈಗ ನಾವು ನಮ್ಮ ರಾಜ್ಯ ಸಂಘದಿಂದ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಆ ಮನವಿ ಕೊಟ್ಟು ನಾವು ಮುಷ್ಕರಕ್ಕೆ ಹೋಗೋದಾಗಿ ನಿಶ್ಚಿತವಾಗಿ ಎಲ್ಲ ತಾಲೂಕು, ಎಲ್ಲ ಜಿಲ್ಲಾ ಹಂತದೊಳಗೆ ಈ ಯಶಸ್ವಿ ಮಾಡೋ ಸಲುವಾಗಿ ಇವತ್ತಿನ ಈ ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರವನ್ನು ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದಿಷ್ಟ, ಈ ನೌಕರರನ್ನು ನೀವು ಮುಷ್ಕರಕ್ಕೆ ಇಳಿಸಲಾರ್ದ ನೌಕರ ಬೇಕು ಬೇಡಿಕೆಗಳನ್ನು ತಾವು ದಯವಿಟ್ಟು ಪರಿಶೀಲಿಸಿ ಈ ಕೂಡಲೇ ಅವನ್ನ ಘೋಷಣೆ ಆಗ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ಈ ಗದಗ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದೊಳಗೆ ಅಂದ್ರೆ ಟೋಟಲ್ ಜಿಲ್ಲೆಯೊಳಗೆ 9,000 ನೌಕರರು ಸರ. ಅವರು ತಾಲೂಕಿನೊಳಗಿದ್ದಂಥವ್ರು ತಾಲೂಕಿನೊಳಗೆ ಕೊಡ್ತಾರೆ. ಇಲ್ಲಿ 3,500 ನೌಕರರು ನಮ್ಮ ಜಿಲ್ಲಾ ಮಟ್ಟದೊಳಗೆ ಕೆಲಸ ಮಾಡೋದು. ಕೇಂದ್ರ ಸ್ಥಾನದೊಳಗೆ 3,500 ನೌಕರರು ಇಲ್ಲಿ ಕೆಲಸ ಮಾಡ್ತಾರೆ. 10ನೇ ತಾರೀಕಿನಿಂದ ಅನಿರ್ದಿಷ್ಟವಾದ ಮುಷ್ಕರ ನಾವು ಮಾಡ್ತಾಯಿದ್ದೀವಿ. ಅದು ಜಿಲ್ಲಾ ಆಯಾ ತಹಸೀಲ್ದಾರ್ ಕಚೇರಿಗೆ ತಾಲೂಕಿನೊಳಗೆ ಮಾಡ್ತಾರೆ, ಜಿಲ್ಲಾಧಿಕಾರಿ ಕಚೇರಿಗೆ ನಾವು ಮಾಡ್ತೀವಿ. ಅಲ್ಲ, ಅಷ್ಟು ಸೇವಿಂಗ್ಸ್ ಐತೆ, ಅಷ್ಟು ಉಳಿತಾಯ ಆಗುತ್ತೆ, ಸರ್ಕಾರಕ್ಕೆ ಉಳಿತಾಯ ಆಗುತ್ತೆ. ಅಷ್ಟು 2,60,000 ನೌಕರು ಮಾಡೋ ಕೆಲಸ ಈಗ ಇದ್ದಂಥ ಪ್ರೆಸೆಂಟ್ ಇದ್ದಂಥ ನೌಕರರು ನಾವು ಒಬ್ಬೊಬ್ಬರು ನಾಲ್ಕು ನಾಲ್ಕು ಹುದ್ದೆಗಳನ್ನು ನಿಭಾಯಿಸೋ ಮುಖಾಂತರ ನಾವು ಕೆಲಸ ನೀಗಿಸ್ತಾ ಇದ್ದೀವಿ. ಆಡಳಿತ ಯಂತ್ರ ನಿಂತಿಲ್ಲ. ಈಗ ಅದಕ್ಕೆ ಉದಾಹರಣೆಯಾಗಿ ಹೇಳ್ಬೇಕಂದ್ರೆ, ರಾಷ್ಟ್ರದೊಳಗೆ ಕರ್ನಾಟಕ ರಾಜ್ಯ ತನ್ನ ಆದಾಯವನ್ನು GSTಯನ್ನು ತಗೊಳ್ಳಿಕ್ಕೆ ಮೊದಲನೇ ಸ್ಥಾನದೊಳಗೆ ಐತ್ರಿ. ಈ GST collection ಒಳಗೆ ನಮ್ಮ ಕರ್ನಾಟಕ ಫಸ್ಟ್ ಮೊದಲನೇ ಸ್ಥಾನದಾಗೈತಿ. ಅಷ್ಟು ನಮ್ಮ ನೌಕರರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ಕೂಡ ಸರ್ಕಾರಕ್ಕೆ ಅಲ್ಲ ಅಷ್ಟು ಉಳಿತಾಯ ಆಗುತ್ತೆ, ನಿಮ್ಗೆ ಹೊರೆ ಇಲ್ಲ ಅಂತ ನಾವು ಹೇಳ್ತೀವಿ ಸರ್. ಸರ್ಕಾರಕ್ಕೆ ಹೆಚ್ಚಿನ ಹೊರೆ ಇಲ್ಲ.
ಈಗ ಇನ್ ಕೇಸ್ ಅವರು ತುಂಬಿದ್ರು ಅಂತಂದ್ರೆ ಅಷ್ಟು ಅವ್ರಿಗೆ ಬರ್ಡನ್ ಇದ್ದೇ ಇರ್ತೈತೆ ಅದು. ಈಗ ಇವರು 7ನೇ ವೇತನ ನಮ್ಗೆ ಕೊಡೋದ್ರಾಗ ಅವರು ಯಾವಾಗಲೂ ತುಂಬಲಿ, ಅವ್ರದ್ದು ಆರ್ಥಿಕ ಪರಿಸ್ಥಿತಿ ನೋಡ್ಕೊಂಡು ತುಂಬಲಿ. ಅಷ್ಟು 2,60,000 ನೌಕರರು ಖಾಲಿ ಹುದ್ದೆಗಳು ಇದ್ದಂಥ ಉಳಿತಾಯ ಹಣದಾಗ ಅವರು ಅದನ್ನು ಅಡ್ಜಸ್ಟ್ ಮಾಡ್ಬೋದು. ಅವ್ರಿಗೆ ಯಾವ ಥರ ನೀವು ಆರ್ಥಿಕ ಹೊಂದಾಣಿಕೆ ಮಾಡ್ಬೇಕು ಅನ್ನೋ ಪ್ರಶ್ನೆಯೂ ಬರ್ತದೆ. ಈಗ ನಿಮಗೆ 18,000 ಕೋಟಿ ಸಲಹೆ ಸರ್.
ಅದೇ ಸಲಹೆ ನಿಮ್ದು, ಉಳಿತಾಯದ ಹಣವನ್ನು ಕೊಡ್ರಿ ಅನ್ನೋದು ನಿಮ್ಮ ಸಲಹೆ.
ಯಾಕಂದ್ರೆ 18,000 ಕೋಟಿ ಬರ್ಡನ್ ಆಗುತ್ತೆ, ಅದನ್ನ ಎಲ್ಲಿಂದ ತರೋ ಅನ್ನೋ ಪ್ರಶ್ನೆ ಅವ್ರು ಕೇಳಿದಾಗ ಇಷ್ಟೊಂದು ಹುದ್ದೆಗಳು ಖಾಲಿ ಅದಾವ, ನಮ್ಮಿಂದನೂ ಸಾಕಷ್ಟು ಉಳಿತಾಯ ಆಗುತ್ತೆ, ಸರ್ಕಾರಿ ನೌಕರದಿಂದನೂ ಸಾಕಷ್ಟು ಉಳಿತಾಯ ಆಗುತ್ತೆ. ಆಮೇಲೆ ನಮ್ಮದು ತೆರಿಗೆ ಸಂಗ್ರಹಣೆ ಒಳಗೆ ಅತಿ ಹೆಚ್ಚು ನಾವು ತೆರಿಗೆ ಸಂಗ್ರಹಣೆ ಮಾಡಿಕೊಡ್ತಾ ಇದ್ದೀವಿ.
8500 ಕೋಟಿ.
ಎಲ್ಲ ಇಲಾಖೆಗಳು ತೆರಿಗೆ ಯಾವ್ಯಾವ ಇಲಾಖೆಗಳು ತೆರಿಗೆ ಸಂಗ್ರಹಣೆ ಆಗುತ್ತೆ ನಮ್ಮ ಮುಂಚೂಣಿಯೊಳಗೆ ನಾವು ಮಾಡ್ತಾಯಿದ್ದೀವಿ. ಅದು ಕರ್ನಾಟಕ ಅದು ಒಟ್ಟು 1ನೇ ನಂಬರಿಗೆ ಬಂದೈತಿ ಈಗ. ಆ ಥರ ಮಾಡಿದ್ದು ಕೂಡ ಪ್ರಾಮಾಣಿಕವಾಗಿ ಸೇವೆಗೆ ಈಗ ಸರ್ಕಾರ ನೌಕರಿಗೆ ಸಿಗುವಂಥ ಒಂದು 7ನೇ ವೇತನ ಆಯೋಗವನ್ನು ಅವ್ರು ಕೊಡೋದಿಲ್ಲ ಅಂತಂದ್ರೆ ಭಾಳ ನಮ್ಮ ನೌಕರಿಗೆ ಈಗೇನಾಗಿದೆ, ಭಾಳ ಜನ ನೌಕರದಾರ ನಿವೃತ್ತಿ ಅಂಚಿನೊಳಗದಾರೆ, ಎಷ್ಟೋ ಜನ ನಿವೃತ್ತಿ ಆಗಿ ಹೊಂಟಾರೆ. ಈಗ ಜೂನ್ದಾಗ ಸುಮಾರು ಆದರೂ ಈಗ ಜುಲೈದಾಗ 10,000 ನೌಕರರು ಮತ್ತೆ ನಿವೃತ್ತಿ ಆಗ್ತಾ ಇದ್ದಾರೆ. ಹೀಗಾಗಿ ನೌಕರು ನಿವೃತ್ತಿ ಆಗ್ತಾಯಿದ್ದಾರೆ, ಎಲ್ಲ ನೌಕರು ಕೇಳ್ತಾ ಇದ್ದಾರೆ, ಏನು ರೀ ಅಧ್ಯಕ್ಷರ 2 ವರ್ಷ ಆಯ್ತು ಇನ್ನೂ ತನಕ ನಿಮ್ಗೆ 7ನೇ ವೇತನ ಬರಲಿಲ್ಲ, ಹೆಂಗೆ ಯಾವಾಗ ಕೊಡಿಸ್ತೀರಿ ಅಂತೇಳಿ. ಇದು ನೌಕರರ ಪ್ರಶ್ನೆಯೂ ಐತೆ. ಭಾಳವಾಗಿ ಆರ್ಥಿಕ ಸಂಕಷ್ಟ, ಮಾರುಕಟ್ಟೆ ದರಗಳು ದಿನ ದಿನ ದಿನಕ್ಕೆ ಏರ್ತಾ ಇದ್ದಾವೆ, ನೌಕರರು ಪರದಾಡೋದನ್ನು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಸರ್ಕಾರವನ್ನು ನಾವು ಕಣ್ ತೆರೆಸೋ ಸಲುವಾಗಿ ಅನಿವಾರ್ಯವಾಗಿ ಇವತ್ತು ಮುಷ್ಕರಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದ್ರೆ ಹಿಂದಿನ ಸರ್ಕಾರ ನಮಗೆ ಬರೀ 17% IR ಕೊಡ್ತು, ಈಗ ಅವ್ರು ಕೊಡುವಂಥದ್ದೇನಿಲ್ಲ. 17% IR ಕೊಟ್ಟಿದಾಗ ಇವ್ರು ನಾವು ಕೇಳಿದ್ದು, ಅವ್ರು ಶಿಫಾರಸು ಮಾಡಿದ್ದು ಬರೀ ಆಯೋಗ 27.5. 27.5ರೊಳಗೆ ಈಗಾಗಲೇ 17% ಹಿಂದಿನ ಸರ್ಕಾರ ಕೊಟ್ಟಾಗೈತೆ. ಇವ್ರು ಕೊಡೋದು 10.5% ಅಷ್ಟೇ ಈಗ ಸಹ ಇವ್ರು ಕೊಡಬೇಕಾಗಿದ್ದು. ಅಲ್ಲಿ ಕೂಡ ಕೊಡೋದೇನು ಜಾಸ್ತಿ ಇಲ್ಲ, ಇವ್ರು ಕೊಡಬೇಕಾಗಿದ್ದು ಜಾಸ್ತಿ ಇಲ್ಲ. ನಮ್ಮ ಬೇಡಿಕೆ 40% ನಾವು ಹಿಂದೆ ಆಯೋಗಕ್ಕೆ ನಾವು 40% ನಮಗೆ ಹೆಚ್ಚಿಸ್ರಿ ಅಂತ ಕೇಳಿದ್ವಿ. 40ಕ್ಕೆ ಅವ್ರು ಬರೀ 27 ವರಿ ಅವರು ಆಯೋಗದವ್ರು ವರದಿ ಕೊಟ್ಟ ಆಗಿದೆ. ಈಗ ವರದಿ ಕೊಟ್ಟು ಈಗ 4 ತಿಂಗಳಾಗಿ ಹೋಗಿದೆ. 4 ತಿಂಗಳಾದರೂ ಅದು ಸರ್ಕಾರ ಇನ್ನೂ ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ ಅನ್ನೋದು ನಮಗೆ ಭಾಳ ಬೇಸರದ ಸಂಗತಿ. ಸರ್, ಕಾಲಾವಕಾಶ ಕೊಟ್ಟಾಗಿದೆ. ಈಗ ನಾವು ಈಗಾಗಲೇ ಸರ್ಕಾರ ರಚನೆಯಾಗಿ 6 ತಿಂಗಳ ತನಕ ನಾವು ಏನೂ ಮಾತಾಡಿರಲಿಲ್ಲ. ಯಾಕಂದ್ರೆ ಸರ್ಕಾರ ತನ್ನ ಒಂದು ಇದು ತನ್ನ ಆಡಳಿತ ಯಂತ್ರವನ್ನು ಸರಿಪಡಿಸ್ಕೊಳ್ಳಿ ಅಂತೇಳಿ 6 ತಿಂಗಳಂತೂ ನಾವೇನು ಮಾತಾಡಲಿಲ್ಲ. 6 ತಿಂಗಳ ನಂತರ ಒಂದು ಸಮಾವೇಶ ಮಾಡಿ ಸರ್ಕಾರಕ್ಕೆ ನಾವು ಬೇಡಿಕೆ ಇಟ್ವಿ. ಸರ್ಕಾರಿ ನೌಕರರ ಸಮಸ್ಯೆಯನ್ನು ನಾವು ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ಸಲ ನಿಯೋಗದೊಂದಿಗೆ ಹೋಗಿ ವಿವರಣೆ ಕೊಟ್ಟಿದ್ದೀವಿ. ಆರ್ಥಿಕ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳು ಕೂಡ ನಾವು ಮಾತಾಡಿದ್ವಿ. ಅಷ್ಟು ಮಾತಾಡಿದರೂ ಕೂಡ ನಮ್ಮ ಸರ್ಕಾರಿ ನೌಕರ ಬಗ್ಗೆ ಅವರು ಎಷ್ಟು ದಿನ ಅಂತ ತಾಳ್ಮೆಯಿಂದ ಇರ್ರಿ ಅಂತ ಹೇಳ್ತಾರೆ. ತಾಳ್ಮೆಯಿಂದ ಎಷ್ಟು ದಿನ ಅಂತ ಇರೋದು? ಈಗಾಗಲೇ ಸರ್ಕಾರಿ ನಿವೃತ್ತಿ ಅಂಚಿನೊಳಗಿದಾರೆ, ಸಾಕಷ್ಟು ಜನ ಸರ್ಕಾರಿ ನೌಕರಿಗೆ ನಿವೃತ್ತಿ ಆಗ್ತಾ ಇದ್ದಾರೆ. ಭಾಳ ಗಂಭೀರ ಪರಿಸ್ಥಿತಿಯೊಳಗೆ ಸರ್ಕಾರಿ ನೌಕರು ಇದ್ದಾರೆ. ಆ ಕಾರಣಕ್ಕೆ ಈಗ ತಾಳ್ಮೆ ಕಳ್ಕೊಂಡ ಈಗ ಮುಷ್ಕರಕ್ಕಿಳಿಯುವಂಥ ಪರಿಸ್ಥಿತಿ ಬಂದದ. ಈಗ.
ನಾವು ಈಗಾಗಲೇ ಯಾವಾಗಲೂ ಸರ್ಕಾರಿ ನೌಕರರು, ನಾವು ಕಾರ್ಯಾಂಗದೊಳಗೆ ಕೆಲಸ ಮಾಡುವಂಥವ್ರು. ಯಾವುದೇ ಸರ್ಕಾರ ಬರಲಿ, ಸರ್ಕಾರ ವಿರುದ್ಧ ಸರ್ಕಾರದ ಯಂತ್ರದೊಳಗಿರುವಂಥ ಮುಖ್ಯಮಂತ್ರಿ ಆಗಿರ್ಬೋದು ಅಥವಾ ಇತರೆ ಸಚಿವರ ಬಗ್ಗೆ ನಾವು ಯಾವುದೇ ಟೀಕೆ ಟಿಪ್ಪಣಿ ಮಾಡೋದಾಗಲಿ, ಅವ್ರ ಬಗ್ಗೆ ಘೋಷಣೆಗಳು ಕೂಗೋದಾಗಲಿ, ಇದು ಯಾವುದೂ ಮಾಡೋದಿಲ್ಲ. ನಮ್ದು ಏನೇ ಪ್ರತಿಭಟನೆ ಇದ್ರೂ ಕೂಡ ಮೌನ ಪ್ರತಿಭಟನೆ. ನಮ್ಮ ಕೆಲಸಕ್ಕೆ ನಾವು ಗೈರಾಗೋದ್ರ ಮುಖಾಂತರ ನಾವು ಮೌನ ಪ್ರತಿಭಟನೆಯನ್ನು ಮಾಡ್ತೀವಿ ಸರ್. ಅನಿವಾರ್ಯ ಇರ್ತದೆ ಸರ್. ನಮ್ಮ ಬೇಕು ಬೇಡಿಕೆಗಳನ್ನು ನಾವು ಈಡೇರಿಸ್ಕೋಬೇಕಾತಂದ್ರೆ ನಾವು ಅದಕ್ಕೆ ಅವ್ರ ಪರ್ಯಾಯ ವ್ಯವಸ್ಥೆ ಮಾಡ್ಕೋಬೇಕಾಗ್ತದೆ. ಈಗ ಆರೋಗ್ಯ ಇಲಾಖೆ ಒಳಗೆ ನಾವು OPD ಗಿಪಿಡಿ ಬಂದ್ ಮಾಡಿದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಈಗ ಟ್ಯಾಕ್ಸ್ ಕಲೆಕ್ಷನ್ ನಮ್ಮೆಲ್ಲ ನೌಕರದಾರರು ಈಗ ಗೈರಾಗಿ ಉಳಿದ್ರು ಅಂತಂದ್ರೆ ಸರ್ಕಾರ ಬೊಕ್ಸಕ್ಕೆ ಬರುವಂಥ ಟ್ಯಾಕ್ಸ್, ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಬಕಾರಿ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಸಬ್ ರಿಜಿಸ್ಟ್ರ್ ಇರ್ಬೋದು, ದಿನಕ್ಕೆ ಸಾವಿರಾರು ಕೋಟಿ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾರೆ ಒಂದೊಂದು ಇಲಾಖೆಯಿಂದ. ಆ ಟ್ಯಾಕ್ಸ್ ಎಲ್ಲ ನಾವು ನಿಂತು ಹೋಗುತ್ತೆ. ಅದಕ್ಕೆ ಅವ್ರು ಗಂಭೀರ ಚಿಂತನೆ ಅವ್ರು ಮಾಡ್ಬೇಕು. ಸರ್ಕಾರಕ್ಕೆ ಬರುವಂಥ ಇದನ್ನು ದಿನದಿಂದ ದಿನಕ್ಕೆ ನಾವು ನಮ್ಮ ನೌಕರರು ಗೈರಾದ್ಮೇಲೆ ಅದು ಅವು ಬರುವಂಥ ಆದಾಯ ನಿಂತು ಹೋಗುತ್ತೆ, ತೆರಿಗೆ ಬರೋದಿಲ್ಲ. ಇವೆಲ್ಲ ಸಮಸ್ಯೆಗಳು ಆಗ್ತವೆ. ಅದಕ್ಕೆ ನಾವು ಈ ಮುಂದಾಲೋಚನೆಯಾಗಿ ಮೊನ್ನೆ ಎರಡು ಸ್ಟೆಪ್ ಅದಕ್ಕೆ ತೊಗೊಂಡೀವಿ ನಾವು. ಒಂದು ಸ್ಟೆಪ್ಪು ಮನವಿ ಕೊಡ್ತೀವಿ, ಬೇಡ್ಕೊತೀವಿ, ನಮಗೆ ಈ ಥರ ನಾವು ಮುಷ್ಕರಕ್ಕೆ ಹೋಗೋರು ಅದೀವಿ, ದಯವಿಟ್ಟು ನಮ್ಮ ಬೇಡಿಕೆಗಳನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಪರಾಮರ್ಶೆ ಮಾಡಿ ನಮ್ಮ ಬೇಡಿಕೆ ಈಡೇರಿಸ್ರಿ ಅಂತೇಳಿ ನಾವು ಈ ಸರ್ಕಾರ ಕೇಳ್ಕೊಳ್ಳೋ ಸಲುವಾಗಿ ನಾಳೆ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಮನವಿಯನ್ನು ನಾವು ಕೊಡ್ತಾ ಇದ್ದೀವಿ. ಈ ಮನವಿಗೆ ಸ್ಪಂದಿಸಲಿಲ್ಲ ಅನಿವಾರ್ಯವಾಗಿ ನಾವು ಮುಷ್ಕರಕ್ಕೆ 29ರಿಂದ ಹೋಗೇ ಹೋಗ್ತೀವಿ. ಸರ್, 8,500 ಕೋಟಿ ಅಲ್ಲಿಂದ ನಾ ಈಗ ಹೇಳಿದ್ನಲ್ಲ, ಅದು ಈ 2,60,000 ನೌಕರರು ಉಳಿತಾಯ ಆಗುತ್ತೆ ಅಷ್ಟು. 8,500 ಕೋಟಿ ಉಳಿತಾಯ ಆಗುತ್ತೆ ಸರ್ಕಾರಕ್ಕೆ. ಅದ ದುಡ್ಡಿನೊಳಗೆ ಅವ್ರು ಭರಿಸ್ಕೋಬೋದು, ಅದನ್ನು ಸರಿಪಡಿಸ್ಕೋಬೋದು ಕೊಡುವಂಥ ದುಡ್ಡನ್ನು. ಹಿಂಗಾಗಿ ಸರ್ಕಾರಕ್ಕೆ ಸೋರ್ಸ್ ಬೇಕಾಗತ್ತೆ. ಈಗ ನಾವು ಹೆಚ್ಚು ಮಾಡಿದ್ವಿ ಅಂತಂದ್ರೆ ಈ ದುಡ್ಡನ್ನು ಯಾವ ರೀತಿ ಭರಿಸ್ಕೋಬೇಕು ಅನ್ನೋ ಬಗ್ಗೆ ಸರ್ಕಾರ ಚಿಂತನೆ ಮಾಡುತ್ತೆ. ಅದಕ್ಕೂ ಕೂಡ ಪೂರಕವಾಗಿ ನಾವು ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀವಿ ಸರ್. ಅದನ್ನು ನಾವು ಅವ್ರ ಸರ್ಕಾರದ ಕೆಲಸಕ್ಕೆ ನಾವು ಹೇಳಕ್ಕೆ ಬರೋದು, ಸರ್ಕಾರಿ ನೌಕರರಾಗಿ ಅಂಥ ವಿಷಯದೊಳಗೆ ನಾವೇನು ಹೇಳಲಿಕ್ಕಾಗಲ್ಲ.